ನಮ್ಮ ಅಪ್ಪ ಒಂದ್ಸತಿ ಕರೆದ, ಅಡ್ಡ ಅಂತ ಹೇಳ್ರಿ. ಮುನ್ನೆ ಅಂದ, ಯಾಕ್ರಿ ಅಂಕಲ್ ಹಂಗೂ ಹೊಡ್ಯಾತ್ರಿ ನಂಗೂ ಹೊಡ್ಯಾತ್ರಿ ಏನ್ರಿ ಅಂದ. ಆಮೇಲೆ ಅಂದ, ಅಲ್ಲಲ್ಲೇ ಮಂದಿ ಜೊತೆ ಬೆರ್ಯಾಕ್ ಬರತ್ತಿಲ್ಲ ನಿಮ್ಗೆ ಹಂಗ ಅವ ಅಂದ. ಆಮೇಲೆ ಮುನ್ನೆ ಅಂದ, ಇಲ್ರಿ ಬೆರಿತೇವಲ್ರಿ, ಊರೆಲ್ಲ ಅಡ್ಡಾಡ್ ಬರ್ತೇವೆ ಮತ್ತೇನು. ಅಲ್ಲಲ್ಲೇ ಓಣ್ಯಾಗಿನ ಮಂದಿ ಜೊತೆ ಮಾತಾಡಂಗಿಲ್ಲ, ಯಾರು ಸಂಬಂಧಿಕರು ಬಂದ್ರೆ ನೆಟ್ಟಿಗೆ ಮಾತಾಡಂಗಿಲ್ಲ, ಸ್ವಲ್ಪ ಮಂದಿ ಮಂದಿ ಜೊತೆ ಬರೀರಿ ಅಂತ ಅಂದ್ರ. ಆಮೇಲೆ ಮುನ್ನೆ ಮತ್ತೆ ನಾ ಡಿಸೈಡ್ ಮಾಡಿ, ಆಯ್ತ್ರಿ ಮಂದಿ ಜೊತೆ ಬರಿತೇವ ಅಂತ ನಾವು ಡಿಸೈಡ್ ಮಾಡಿದ್ದು. ಒಂದ್ ತಿಂಗಳ ಸಿಕ್ಕ ಸಿಕ್ಕವ್ರ ಜೊತೆ ಮಾತಾಡಕತ್ತ ನಾವು, ಭಿಕ್ಷುಕರಿಗೂ ಬಿಟ್ಟಿಲ್ರಿ ನಾವು. ಅಲ್ಲಿ ಹೋಗಿ ಕೂತ್ ಮಾತಾಡಕತ್ತಿದ್ದು. ಆಮೇಲೆ ಯಾರ ಅಂಕಲ್ ಬಂದ್ರ, ಅಂಕಲ್ ಊಟ, ಹಾ ಖಾನಾ ಹೋಕ ಭಾಯ್, ಎಲ್ಲಾ ಜೊತೆ ಮಾತಾಡ್ಕೋತ ಬಂದ್ರು. ಆಮೇಲೆ ಒಂದ್ ತಿಂಗಳ ಆತ, ನಾವ್ ಅಪ್ಪ ಕೇಳಿದ್ರ, ಹಾ ಮತ್ತೆ ಈಗ ಜನಗಳ ಜೊತೆ ಬೆರ್ಯಾಕತ್ತೀರಿ, ಹೆಂಗ್ ಅನ್ಸಿತ್ ನಿಮ್ಗ ಅಂತ. ಅವಾಗ ನಾ ಮತ್ತ ನಮ್ಮ ಮುನ್ನೆ ಅಂದ್ವಿ, ಈ ಜನಗಳ ಜೊತೆ ನಾವೇನ್ ಬೆರ್ಯಾಕತ್ತೇವಲ್ಲ, ಇದು ಬೆರೆತಾದ್ಮೇಲೆ ನಮ್ಗೆ ಗೊತ್ತಾತು, ಮನ್ಯಾಗಿನ ನಾಯಿಗೆ ಪ್ರೀತಿಸೋದ ಬಹಳ ವಾಸಿ ಅಂತ. ಪ್ರಿಯ ವೀಕ್ಷಕರೇ, ಅಂದ್ರ ಈ ತರ ಜನರೇಷನ್ ಐತಿ, ಜನನು ಹಂಗದಾರ. ಬರೀ ಹೊಟ್ಟಿ ಕಿಚ್ಚ ಅವ್ ನಾವು, ಬರೀ ಹೊಟ್ಟಿ ಕಿಚ್ಚ. ಆಮೇಲೆ ಪ್ರಿಯ ವೀಕ್ಷಕರೇ.